ಅನ್ಯಾಯ ಅನ್ಯಾಯ ರೈತರಿಗೆ ಅನ್ಯಾಯ, ಅನ್ಯಾಯ ಅನ್ಯಾಯ ರೈತರಿಗೆ ಅನ್ಯಾಯ, ಬೇಕೇ ಬೇಕು.
ಕಟ್ಟಕರಿಗೆ, ಕರುಣೆ ಇಲ್ಲದ ಕೊಳಕು ಜೀವಿಗಳಿಗೆ ಕರುಣೆನೇ ಇಲ್ಲ ಅಂತಂದಾಗ ಇಂಥ ಸೊಳ್ಳೆ ಮಕ್ಕಳನ್ನ ಆಸ್ತಿರುವಂತ ಇನ್ನು ನಾವು ಬಿಡಬೇಕಾಗೈತಿ. ಬೇಕಾದಂತ ಪಕ್ಷ ಇರ್ಲಿ, ಅವರು ಕಾಂಗ್ರೆಸ್ ಆಗಿರ್ಲಿ, ಬಿಜೆಪಿ ಇರಲಿ, ಜೆಡಿಎಸ್ ಇರಲಿ, ಇನ್ನಿತರೆ ಮತ್ತೊಂದು ಪಕ್ಷ ಇರಲಿ, ಅವ್ರು ಏನಾರ ಓಟ್ ಕೇಳಕ್ ನಾಳೆ ಬಂದಾರಪ್ಪ ಅಂತಂದ್ರ ಹರ್ಷಿಗಂಡ ನಾಳೆ ನೀ ಮೊನ್ನೆ ಕೇಳಿದಾಗ ನಾ ಕೇಳಿದಂತ ಬೆಲೆಗೆ, ನಾನು ಮಾಡಿದಂತ ತ್ರಾಸಿಗೆ ನೀ ಬಂದ್ ಏನು ಸಹಕಾರ ಕೊಟ್ಟಿದ್ದೆ ಅಂದ್ರೆ ಅದಕ್ಕೆ ಮೊದಲು ಉತ್ತರ ಕೊಟ್ಟು ಓಟ್ ಕೇಳಕ್ ಬಾ ಅನ್ನುವಂತ ದಿಮಾಕ ನಮ್ಮೊಳಗ್ ಬರ್ಬೇಕಾಗೈತಿ. ಮೊದಲು ಆ ದಿಮಾಕ ನಮ್ಮೊಳಗೆ ಯಾವಾಗ ಬರ್ತೈತಿ ಅವಾಗ ಅವಶ್ಯಕತೆ ಇಲ್ಲ. ಹೆಚ್ಚು ಕಡಿಮೆ ಏನಾರ ಕೇಳಿದ್ನಿ ಅಂತಂದ್ರೆ ಆ ಭಾಗ್ಯ ಕೊಟ್ಟೇವಿ, ಈ ಭಾಗ್ಯ ಕೊಟ್ಟೇವಿ, ಅದಕ್ಕೆ ಅದಕ್ಕೆ ಖರ್ಚು ಹಾಕ್ಯಾವ, ಇದಕ್ಕೆ ಖರ್ಚು ಹಾಕ್ಯಾವ, ಅದ ಸಂಘ ಹೇಳ್ಕೊತ ಹೊಂಟ್ರಿ ನೀವು ಹೊರತು ಆ ರೈತನ ತ್ರಾಸ, ಆ ರೈತ ಯಾಕಂತಂದ್ರ ಮುನ್ನೂರ ಅರವತ್ತೈದು ದಿನ ರೈತ ಎಲ್ಲದಕ್ಕೂ ಬೆನ್ನೆಲುಬು, ದೇಶದ ಬೆನ್ನೆಲುಬು ಅಂತ ಉಪಸಾಕ್ಷ ಹೇಳ್ತೇವೆ ನಾವು. ದೇಶದ ಬೆನ್ನೆಲುಬು ಅಷ್ಟೇ ಅಲ್ಲ, ಪ್ರತಿಯೊಂದು ಮಠದ, ಪ್ರತಿಯೊಂದು ವ್ಯವಹಾರಿಕ, ಪ್ರತಿಯೊಂದು ಆಫೀಸಿಗೂ ಆಧಾರ ಸ್ತಂಭನೇ ರೈತ.
ಚಾಕ್ಲೇಟ್ ಹಿಡ್ಕೊಂಡು ಎ ಟು ಜೆಡ್ ನಮ್ಮಿಂದ ತಯಾರಾಕತ್ತ. ಕಾಲಾಗಿನ ಚಪ್ಪಲ ಇವತ್ತು ಎಮ್ ಆರ್ ಪಿ ಬರೀತಾರ ಟವಲ.
ಅಂತಾರೆ ಇದು ಎಲ್ಲಾ ನಮ್ಮ ಜಿಲ್ಲಾದಾಗ ಏನು ರಾಜಕಾರಣಿಗಳು ಅದಾರಲ್ಲ, ಎಲ್ಲಾರು ರೈತನ ಮಕ್ಳು ಅಂತಾರೆ. ಮತ್ತ ರೈತನ ಮಕ್ಳು ಅಂದ್ರೆ ರೈತನ ಮಕ್ಳು ಆರೋ ದಿನ ಬೀದಿಗೆ ಬಂದದ್ ನಿಮ್ಗೇನು ಅರುವ ಏನು ನಾಚಿಕೆ ಮಾನ ಮರ್ಯಾದೆ ಐತೆ ಇಲ್ವಾ? ಯಾಕೆ ಮಂಡತನ ಮಾಡತ್ತಾರೆ? ದಯವಿಟ್ಟ ಘೋಷಣೆ ಮಾಡ್ರಿ. ಏನು ನಿಮ್ ನಿಮ್ಮ ಅಪ್ಪನ ಆಸ್ತಿ ಕೇಳತ್ತಲ್ಲ ರೈತರ, ಅವ್ರ ಹಚ್ಚಿದ ಕಾಪಿಗೆ ಬೆಲೆ ಕೇಳತ್ತಾರ. ಏನ್ ನಿಮ್ಮ ಅಪ್ಪನ ಆಸ್ತಿಗೆ ಆಸ್ತಿ ಮಾರಿ ಕೊಡ್ತಾರೆ ಎಲ್ಲ ಮಾಲಕರಿಗೆ? ಯಾವ ಇವತ್ತು ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆಡಿಎಸ್ ಮಾಲಕರು ಇರ್ಬೋದು, ಯಾವ ಬೇಕಾದಂಗ ಇರ್ಲಿ.
ಫ್ಯಾಕ್ಟ್ರಿಗಳದಾವ. ಅವ್ರು ಬಂದು ರೈತರಂತ ನಿಂತ ಕ್ಯಾರ ಮಾತಾಡೋದು ಬಿಟ್ಟು ಕ್ಯಾರ ಸರ್ಕಾರದ ಪ್ರತಿನಿಧಿಯಾಗಿ ನಮ್ಮ ಎಚ್ ಕೆ ಪಾಟೀಲ್ ಅವ್ರನ್ನ, ಎಂ ಬಿ ಪಾಟೀಲ್ ಅವ್ರನ್ನ ಕಳಿಸ್ತಾರಂತಂದ್ರ ಎಂತ ಶತಮೂರ್ಖ ಸರ್ಕಾರ ಇರಬೇಕು, ಎಂತ ಶತಮೂರ್ಖ ಸಿದ್ದರಾಮಯ್ಯ ಇರ್ಬೇಕಂತ ನನ್ನ ಸಿದ್ದರಾಮಯ್ಯ ಅವರು ವಿಚಾರ ಮಾಡುವಂತ ವಿಷಯ ಐತಿ ಅದು. ರೈತರಂದ್ರ ಕೊಟ್ಟು ಬಿಡ್ಬೇಕಾಗಿತ್ತ. ಏನ್ ದೊಡ್ಡ ವಿಷಯ ಐತಿ ಅಲ್ರಿ? ನಲವತ್ತೈದು ರೂಪಾಯಿ ಸಕ್ಕರೆ ಆಗುವಾಗ ಒಂದು ನೂರ ಒಂದು ಕ್ವಿಂಟಲ್ ಒಂದ್ ನೂರ ಇಪ್ಪತ್ತೈದು ಕಿಲೋ ಅಂದ್ರ ಹತ್ತರಿಂದ ಇಪ್ಪತ್ತೈದು ಕಿಲೋ ಸಕ್ಕರೆ ಉತ್ಪಾದನೆ ಆಗುವಂತ ಟೈಮ್ದಾಗ ಅಲ್ಲೇ ನಾಲ್ಕೂವರೆ ಸಾವಿರ ರೂಪಾಯಿ ಬರ್ತೈತಿ. ಮೂರುವರೆ ಸಾವಿರ ರೂಪಾಯಿ ಕೊಡೋದಂತಲ್ಲ ಅಂದ್ರೆ ಎಂತ ಸರ್ಕಾರ ತಗೊಂಡ ಏನ್ ಮಾಡ್ಬೇಕಾಗೈತಿ? ಇಂಥ ಸರ್ಕಾರದ ಕಿತ್ತೊಗಿಬೇಕು. ಮತ್ತ ರೈತರು ಇನ್ನ ಮನ್ಯಾಗ ಕುಂತಾರ, ಅವರು ನೋಡತಾರ. ಯಾಕಂದ್ರೆ ನಮ್ಮ ಅಣ್ಣತಮ್ಮರು ಹೋಗಿ ಮುಂದೆ ಮಾಡತ್ತಾರು, ಅವ್ರು ಏನ್ ಮಾಡ್ತಾರ ನೋಡೋಣ ಅಂತ ಹೇಳ್ಕ್ಯಾರ. ಅವರು ಶಾಂತ ಚಿಂದ ನೋಡತಾರು. ನಾಳೆ ನಾಡ್ದಕ್ಕ ಕರ್ನಾಟಕ ತುಂಬಾ ಉಗ್ರವಾದ ಹೋರಾಟ. ಕೇವಲ ಅವ್ರು ಏನಂತಾರು, ಬರೇ ರಸ್ತೆ ಬಂದ್ ಮಾಡ್ತೀವಿ, ನ್ಯಾಷನಲ್ ಹೈವೇ ಬಂದ್, ಎಲ್ಲಾ ಸರ್ಕಾರಿ ಆಫೀಸುಗಳಿಗೆ ಹೊಕ್ಕ, ಎಲ್ಲಾ ಜನಪ್ರತಿನಿಧಿಗಳ ಕಡೆ ಹೊಕ್ಕ ಇವತ್ತು ಉಗ್ರವಾದ ಹೋರಾಟಕ್ಕೆ ಅಂತ ಹೇಳ್ಕಾರ ಈ ವೇದಿಕೆ ಮುಖಾಂತರ ಅವ್ರಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅವನ ಮನೆಗೆ, ಅಧ್ಯಕ್ಷನ ಮನೆಗೆ ಹೋಗಿ ಹೊಕ್ಕ ಅವನು ಚೊಣ್ಣಿನದ್ದೇ ಓಡಿಸುವಂತ ಪರಿಸ್ಥಿತಿ ಇವತ್ತ ನೇಪಾಳದಾಗಿ. ಆ ಪರಿಸ್ಥಿತಿ ಇವತ್ತು ನಮ್ಮ ಸರ್ಕಾರಕ್ಕೆ ಬರಬಾರ್ದು. ಯಾಕಂದ್ರ ಬಹುತೇಕ ಈಗ ಅಣ್ಣತಮ್ಮರ ದೊಡ್ಡ ಅಣ್ಣ ಅಷ್ಟ ರೋಡ್ನ್ಯಾಗ ಬಂದು ಸ್ಟ್ರೈಕ್ ಮಾಡತ್ತಾನ, ತಮ್ಮಗಳು ಇನ್ನ ಮನ್ಯಾಗದಾರ. ಆ ತಮ್ಮಗಳೆಲ್ಲ, ಆ ಅಕ್ಕಗಳೆಲ್ಲ, ಆ ಅವ್ವಗಳೆಲ್ಲ ಬಂದ್ರ ಈ ಸಿದ್ದರಾಮಯ್ಯ ಸರ್ಕಾರ ಒಂದು ಕ್ಷಣದಾಗ ಆರಿ ಹೊಕ್ಕೈತೆ ಅನ್ನುವಂತ ಮಾತನ್ನ ಈ ಸಂದರ್ಭ ಹೇಳುತ್ತಾ ಇವತ್ತ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇನೆ. ಇದು ಇಲ್ಲಿವರೆಗೆ ಮಾಲೀಕರ ಮತ್ತು ಕಾರ್ಖಾನೆ ಮಾಲೀಕರ ಮತ್ತು ರೈತರ ನಡುವೆ ಇದ್ದಂತ ಒಂದು ಸಮಸ್ಯೆ ಇವತ್ತದು ಸರ್ಕಾರ ಬಂದ ಸರ್ ಸಕ್ಕರೆ ಕಾರ್ಖಾನೆ ಮಾಲೀಕರನ್ನ ಉಳಿಸುವಂತ ಷಡ್ಯಂತ್ರ ಮಾಡೋದು. ಅದಕ್ಕಾಗಿ ನಾನು ಅವರು ಸರ್ಕಾರಕ್ಕೆ ಧಿಕ್ಕಾರ ಕೊಡ್ತಾ ಇದ್ದೀವಿ. ಇದೇ ಸಿದ್ದರಾಮಯ್ಯ ಸರ್ಕಾರ ಇವತ್ತು ನಾಲ್ಕು ದಿವಸದಿಂದ ಬಂದಕ್ಯಾರ ಅವ್ರಿಗೆ ಹೊಂದಾಣಿಕೆ ಮಾಡಿ, ಏನಾರು ಹೊಂದಾಣಿಕೆ ಮಾಡ್ಕ್ಯಾರ ಕೊಟ್ಟ ಕಡಿಮೆ ಆದ್ರ ಸರ್ಕಾರದಿಂದ ನಾನು ಕೊಡ್ತೇನು, ಎಲ್ಲಾರು ಕೂಡಿ ಇವತ್ತ ರೈತನ ಬದುಕಿಸುವಂತ ಅಂತ ಹೇಳಿದ್ರ ಅವನು ನಿಜವಾದ ಮುಖ್ಯಮಂತ್ರಿ ಆಗ್ತಾನೆ. ನಾವು ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಾಳೆ ನಾಡ್ದ ಇವತ್ತು ಎಂತ ಉಗ್ರವಾದ ಹೋರಾಟ ಆಕೈತೆ ಅನ್ನೋದು ಗೊತ್ತಿಲ್ಲ. ಇದಕ್ಕೆ ಏನಾದ್ರ ಮುಂದ ಸಮಸ್ಯೆ ಆದ್ರ, ಅನಾಹುತವಾದ್ರ, ತೊಂದರೆ ಆದ್ರ ನಮಗೇನು ಉದ್ದೇಶ ಸಾರ್ವಜನಿಕ ನಾವು ತೊಂದರೆ ಮಾಡಂಗಿಲ್ಲ. ಬಟ್ ಸರ್ಕಾರದ ಈ ಜನಪ್ರತಿನಿಧಿಗಳಿಗೆ ಇದರಿಂದ ತೊಂದರೆ ಆಕೈತೆ ಅಂತ ಹೇಳಿಕ್ಯಾರ ನಾ ಈ ವಾಹಿನಿ ಮುಖಾಂತರ ಅವ್ರಿಗೆ ನಾನು ಇವತ್ತ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಬಹುತೇಕ ಫ್ಯಾಕ್ಟ್ರಿಗಳೆಲ್ಲ ರಾಜಕಾರಣಿಗಳು ಅದಾವ. ಇವನ್ ಬೆಳಗಾವಿ ಜಿಲ್ಲಾದಾಗ ನೀವು ಉಸ್ತುವಾರಿ ಮಂತ್ರಿ ನೋಡ್ಬೋದು, ಇವನ್ನ ಆ, ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಎಲ್ಲಾರು ಶುಗರ್ ಫ್ಯಾಕ್ಟ್ರಿ ಅದಾವ. ಆಮೇಲೆ ಲಕ್ಷ್ಮಣ್ ಸವದಿ ಅವರು ಇರ್ಬೋದು, ಇವನ್ನ ಕತ್ತಿ ಅವ್ರ ಫ್ಯಾಮಿಲಿ ಅವ್ರು ಇರ್ಬೋದು, ಬಹುತೇಕ ಎಲ್ಲ ರಾಜಕಾರಣಿಗಳು ಬಹುತೇಕ. ಆಮೇಲೆ ಇವರು ಶ್ರೀಮಂತಗೌಡ ಪಾಟೀಲ್ ಆಗಿರ್ಬೋದು, ಬಹುತೇಕ ರಾಜಕಾರಣಿಗಳು ಫ್ಯಾಕ್ಟ್ರಿ ಅದಾವ. ಸೊ ಇದು ಸರ್ಕಾರ ಏನೈತಿ, ನಮ್ಮ ರೊಕ್ಕ ಟ್ಯಾಕ್ಸ್ ಕಟ್ಟಿದಂತ ರೊಕ್ಕ ಬೇಕಾಬಿಟ್ಟಿ ಫ್ರೀ ಯೋಜನೆ ಕೊಡ್ತಿ ಹೆಣ್ಮಕ್ಳಿಗೆ ಬಸ್, ಅನ್ನದ ಅನ್ನ ಭಾಗ್ಯ ಅದು.
ಪರಸ್ಥಳದವರು ಯಾರು ಇರಲ್ರು.
ಆಮೇಲೆ ಮಹಿಳೆಯರಿಗೆ ಎರಡೆರಡು ಸಾವಿರ ರೂಪಾಯಿ ನಮ್ಮ ರೊಕ್ಕ ಕೊಟ್ರಿ ಇವ್ರು.
ಊಟ ಮಾಡೋರು ಯಾರು ಇರಲ್ಲ, ಊಟ ಮಾಡ್ಬೇಕಂತ ವಿನಂತಿ ಮಾಡ್ಕೋತೇವೆ ನೋಡಿ ಎಲ್ಲರಿಗೂ.
ಮಹಿಳೆ ಮಹಿಳೆಯರ ರೊಕ್ಕ ಎರಡೆರಡು ಸಾವಿರ ರೂಪಾಯಿ ಕೊಟ್ರಿ.
ದಯವಿಟ್ಟು ಯಾರು ಊಟ ಮಾಡೋರು ಮಾಡ್ಬೋದು.
ಯಾರು ರೊಕ್ಕ ಕೊಟ್ರು? ನಮ್ಮ ರೊಕ್ಕ ಕೊಟ್ರು. ಈಗ ರೈತರ ರೊಕ್ಕ ರೈತರು ಕೊಡ್ಬೇಕಂತಂದ್ರ ಅವರು ಸೆಂಟ್ರಲ್ ಎಕ್ಸಾಂಪಲ್ ಹೇಳ್ತಾರ, ಹದ್ನಾಲ್ಕು ಪರ್ಸೆಂಟ್ ನಾವು ಇದನ್ ಕಟ್ಬೇಕು, ಇಂಟ್ರೆಸ್ಟ್ ಕಟ್ಬೇಕು, ಹಂಗ ಹಿಂಗ ಫ್ಯಾಕ್ಟ್ರಿಗಳ್ದ ಅವ್ರು ಎಕ್ಸಾಂಪಲ್ ಹೇಳ್ತಾರ. ಈಗ ಬೇರೆ ರಾಜ್ಯಗಳದಾಗ ಹಂಗಾರ ಈಗ ಗುಜರಾತಾಗ ನಾಲ್ಕೂವರೆ ಸಾವಿರ ರೂಪಾಯಿ ಕೊಡತ್ತಾರ, ಮತ್ತ ಅವ್ರ ಹೆಂಗ್ ಮ್ಯಾನೇಜ್ ಮ್ಯಾನೇಜ್ ಮಾಡ್ತಾರ, ಬ್ಯಾಲೆನ್ಸ್ ಮಾಡ್ತಾರ? ಸೊ ಇದ್ರ ಅರ್ಥ ಏನಂತಂದ್ರ ಬರೇ ಸಕ್ರಿಯಿಂದ ಅಷ್ಟ ಉತ್ಪಾದನೆ ತೆಗಿಯಂಗಿಲ್ಲ. ಅಂದ್ಬಿಟ್ಟ ಮೆಸಸ್ ಆಗಿರ್ಬೋದು, ಬಿಸ್ಲೆರಿದ್ ಹಾಕಿರ್ತಾರೋ. ಆಮೇಲೆ ಎಥನಾಲ್ ಪ್ಲಾಂಟ್, ಎಥನಾಲ್ ಇನ್ನೊಂದು ಹೇಳ್ತೀನಿ ನಿಮ್ಗೆ. ಸೆಂಟ್ರಲ್ ಮಿನಿಸ್ಟರ್ ನಿತಿನ್ ಗಡ್ಕರಿ ಅವರು ಒಂದು ಲಾಸ್ಟ್ ಒಂದು ವರ್ಷ ಸ್ಟೇಟ್ಮೆಂಟ್ ಕೊಟ್ಟಾರ, another next ten year there is no more diesel vehicles on the road ಅಂತಾರ. ಅದರ ಅರ್ಥ ಏನಂದ್ರೆ ಡೀಸೆಲ್ ವೆಹಿಕಲ್ ಇರಂಗಿಲ್ಲ ಅಂತ ನಾ ತೋರಿಸ್ದಾಗ ಪೆಟ್ರೋಲ್ ವೆಹಿಕಲ್ ಆಗುವು. ಮುಂಚೆ ಏನಿತ್ತು, ಬರೀ ಐದು ಪರ್ಸೆಂಟ್ ಮಿಕ್ಸ್ ಇರ್ತೈತೆ ಪೆಟ್ರೋಲ್, ಎಲ್ಲೇ ಪೆಟ್ರೋಲ್ದಾಗ ಎಥನಾಲ್ ಮಿಕ್ಸ್ ಇರ್ತೈತೆ ಎಷ್ಟೋ ಐದು ಪರ್ಸೆಂಟ್. ಆಮೇಲೆ ಹತ್ತು ಪರ್ಸೆಂಟ್ ಮಾಡ್ರಿ, ಈಗ ಹದಿನೈದು ಇಪ್ಪತ್ತು ಪರ್ಸೆಂಟ್ ತೊಗೊಂಬಂದಾರ ಅದನ್ನ. ಸೊ ಮೊದಲೆಲ್ಲ ನಾವು ಏನ್ ಮಾಡ್ತಿದ್ವು, ಎಕ್ಸ್ಪೋರ್ಟ್ ಮಾಡ್ತಿದ್ವಿ ಎಥನಾಲ್ ಎಲ್ಲ. ಈಗ ಏನಾಗೈತಿ, ನಮ್ಮ ದೇಶದಾಗಿರುವಂತ ಫ್ಯಾಕ್ಟ್ರಿಗಳು, ಎಥನಾಲ್ ಪ್ಲಾಂಟ್ಗಳೆಲ್ಲ ಎಥನಾಲ್ ಪ್ರೊಡ್ಯೂಸ್ ಮಾಡಿದ್ದು ನಮ್ಗೆ ಸಾಕಾಗೋಲ್ಲ. ಇದ್ರ ಅರ್ಥ ಏನ, ನಾವು ಇಂಪೋರ್ಟ್ ಮಾಡ್ಕೋಬೇಕು ಬೇರೆ ದೇಶದಿಂದ, ಅಷ್ಟು ಡಿಮ್ಯಾಂಡ್ ಐತಿ. ಸೊ ಅಷ್ಟು ಡಿಮ್ಯಾಂಡ್ ಇರ್ಬೇಕಾದ್ರೆ ಕಮ್ಮಿ ಕಮ್ಮಿ ಒಂದು ಟನ್ ನಮ್ಮ ಕಬ್ಬಿನೊಳಗ ಅವರು ಎಥನಾಲ್ ಹಿಡ್ಕೊಂಡು, ಶುಗರ್ ಹಿಡ್ಕೊಂಡು, ಮಡ್ ಎಲ್ಲ ಹಿಡ್ಕೊಂಡು, ಸಬ್ ಬೈ ಪ್ರಾಡಕ್ಟ್ ಹಿಡ್ಕೊಂಡು ಹದಿನಾಲ್ಕರಿಂದ ಹದಿನೈದು ಸಾವಿರ ರೂಪಾಯಿ ತೆಗಿತಾರ ರೊಕ್ಕ. ಈಗ ಅವ್ರು ಎಷ್ಟು ಪರ್ಸೆಂಟ್ ಕೊಟ್ಟಂಗಾತ್ರಿ ರೈತರಿಗೆ? ಎಷ್ಟು ಪರ್ಸೆಂಟ್ ಕೊಟ್ಟಂಗಾತು? ಒಂದು ಐವತ್ತು ಪರ್ಸೆಂಟ್ ರೊಕ್ಕ ಬೇಕೋ ಬೇಡೋ? ಅದ್ರ ಅದಕ್ಕಾಗಿ ರೈತರು ಏನು ಹೆಚ್ಚಿಗೆ ಕೇಳತ್ತಿಲ್ಲ, ಬರೇ ಮೂರುವರೆ ಸಾವಿರ ರೂಪಾಯಿ ರೇಟ್ ಕೇಳತ್ತಾರ. ಅದನ್ನ ಕೊಟ್ರೆ ಎಲ್ಲ ಸರಿ ಹೋಗ್ತತೆ. ಮತ್ತ ಈಗ ಸಾವ್ಕಾರ ಒಂದ್ ಇನ್ನೊಂದು ಮಾತು ಹೇಳ್ರಿ, ನೇಪಾಳದ ಎಕ್ಸಾಂಪಲ್ ನೋಡ್ರಿ, ಅದಂತೂ ಆಗೋದಂತೂ ಕಟು ಸತ್ಯ. ಯಾಕಪ್ಪ ಅಂತಂದ್ರೆ ಇದು ರೈತರ ಸಮಸ್ಯೆ ಐತಿ, ಇದು ಸಾರ್ವಜನಿಕ ಅನ್ನೋಕ್ಕಿಂತ ರೈತರು. ಯಾಕಪ್ಪ ಅಂದ್ರ ರೈತರು ಪ್ರತಿದಿನ ಎಂತ ಕೊರೋನಾ ಟೈಮ್ದಾಗ ಹೆಲ್ಪ್ ಮಾಡ್ಯಾರ ಸಾರ್ವಜನಿಕರಿಗೆಲ್ಲ. ಹಾ ಅಂತ ಟೈಮ್ನಾಗ ಹೊಲಕ್ಕೆ ಹೋಗಿ ಉತ್ತಿ ಬಿತ್ತಿ ಅವರು ಯಾ ಕಾಳ ಕಡೆ ಏನ್ರಿ, ಸಬ್ಜಿ ಏನ್ರಿ, ಹಣ್ಣು ಎಲ್ಲಾ ರೀತಿ ಇಡೀ ದೇಶಾದ್ಯಂತ ಅವರು ಸಪ್ಲೈ ಮಾಡಿದ್ರು. ಯಾರು ಮಾಡ್ರು? ರೈತರು ಮಾಡಿದಾಗ ಮಾಡ್ರು, ಉಳಿದ್ರು ಇಲ್ಲೋ. ಅದಕ್ಕಾಗಿ ಸರ್ಕಾರ ಇದನ್ನ ಅತಿ ಹೆಚ್ಚಿನ ಇದ್ರೊಳಗ ಮಹತ್ವ ಕೊಟ್ಟ ನಾಳಿನ ನಾಳೆ ಅವ್ರು ಇದನ್ನ ಸಾಲ್ವ್ ಮಾಡ್ರು ಹಂಗ, ಇಲ್ಲ ಅಂದ್ರ ಭಾಳ ಉದ್ವಿಗ್ನ ಒಂದು ಸ್ಥಿತಿ ಬಂದು ಮತ್ತು ಭಯಂಕರ ಇದು ಹೋರಾಟ ಆಗ್ತತ. ಮತ್ತು ಆ ಹೋರಾಟ ಎಲ್ಲಿವರೆಗೂ ಹೋಗ್ತದೆ, ಹೆಂಗ್ ಹೋಗ್ತದೆ ಅಂತ ಹೇಳಕ್ ಬರೋದಿಲ್ಲ, ಬೇರೆ ಸ್ವರೂಪ ತಗೋತೈತಿ. ಮತ್ತು ಫಸ್ಟ್ ನಾವು ಬೆಳಗಾವಿ ಜಿಲ್ಲಾ ರಾಜಕಾರಣಿ ಮನಿಗೆ ಏನೋ ನುಗ್ಗಿ ನಾವು ನೇಪಾಳ ಲೆವೆಲ್ಲೇ ಹೋರಾಟ ಮಾಡ್ಬೇಕಾಗ್ತೈತಿ. ಇದು ಎಚ್ಚರಿಕೆ ಕೊಡೋದು.
ನಮ್ಮ ಹೆಸರು
ವಿಜಯ್ ಬಾನಿಕಿಟಿ ಇರಬೇಕು.